ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಒಂದು ಅಡಿಕೆ ತೋಟದಲ್ಲಿ ರೈತ ಹಸಿರೆಲೆ ಗೊಬ್ಬರವನ್ನು ಬೆಳೆದಿದ್ದಾರೆ. ಈ ರೀತಿಯ ಹಸಿರೆಲೆ ಗೊಬ್ಬರವನ್ನು ನಮ್ಮ ತೋಟಗಳಲ್ಲಿ ನಾವು ಬೆಳೆಯೋದ್ರಿಂದ ನಮಗೆ ಆಗ್ತಕ್ಕಂಥ ಅನುಕೂಲಗಳ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ತಿಳ್ಕೊತ ಹೋಗೋಣ ಸ್ನೇಹಿತರೆ. ಪ್ರತಿಯೊಬ್ಬರ ತೋಟದಲ್ಲೂ ಕೂಡ ನೀವು ಕಲ್ಟಿವೇಟ್ ಮಾಡಿಸ್ತೇ ಇಲ್ಲದೆ ಇಲ್ಲದೇ ಇದ್ದಾಗ ನಿಮ್ಮ ತೋಟದಲ್ಲಿ ಕಳೆ ಆದೇ ಆಗುತ್ತೆ ಸ್ನೇಹಿತರೆ. ಈ ಥರ ಕಾಂಗ್ರೆಸ್ಸು ಮತ್ತೊಂದು ಹುಲ್ಲು ಜಾತಿಯ ಗಿಡಗಳು ನಿಮ್ಮ ತೋಟದಲ್ಲಿ ಬೆಳೀತವೆ ಸ್ನೇಹಿತರೆ. ಅವು ಕೂಡ ಉತ್ತಮ ವಾತಾವರಣವನ್ನು ಕಲ್ಪಿಸ್ಬೋದು ನಿಮ್ಮ ತೋಟಕ್ಕೆ, ಆದರೆ ಹಸಿರೆಲೆ ಗೊಬ್ಬರದಷ್ಟು ಅಲ್ಲ. ನೀವು ಹಸಿರೆಲೆ ಗೊಬ್ಬರ ದ್ವಿದಳ ಧಾನ್ಯ ಆಗಿರೋದ್ರಿಂದ ಇದನ್ನು ನೀವು ನಿಮ್ಮ ತೋಟಕ್ಕೆ ಬಿತ್ತನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಬೋದು. ಅದರಲ್ಲಿ ಬೇಸಿಗೆಯಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ, ಮಳೆಗಾಲದಲ್ಲಿ ಇನ್ನೂ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಎಲ್ಲ ಸಮಯದಲ್ಲಿ ಇದು ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ, ಹೆಚ್ಚು ಬೇಸಿಗೆಯಲ್ಲಿ ನನ್ನ ಪ್ರಕಾರ. ಈ ಮಳೆಗಾಲದಲ್ಲೂ ಕೂಡ ಖಂಡಿತವಾಗಿಯೂ ಹಾಕ್ಕೋಬೋದು. ನೀವು ಹಾಕೋದ್ರಿಂದ ಏನು ಅನುಕೂಲ ಇದೆ? ಮುಖ್ಯವಾಗಿ ನಿಮ್ಮ ಹೊಲದಲ್ಲಿ ಬೆಳೀತಕ್ಕಂಥ ಕಳೆ ಹುಲ್ಲು ಜಾತಿಯ ಗಿಡಗಳನ್ನು ಅವಾಯ್ಡ್ ಮಾಡ್ಬೋದು. ಇದು ಕೂಡ ಅದು ಎಷ್ಟು ಉತ್ತಮವಾಗಿ ನಿಮಗೆ ಸಪೋರ್ಟ್ ಮಾಡುತ್ತೆ ಈ ಹಸಿರೆಲೆ ಗೊಬ್ಬರ ಅಂದರೆ, ಈ ಕಳೆ ಮತ್ತೊಂದು ಏನು ಇದಿರುತ್ತಲ್ಲ ಅದು ಅಷ್ಟು ಬೇಗ ಫಲವತ್ತತೆ ಮಾಡಲ್ಲ ಭೂಮಿನ. ಅದೇ ಇದು ಹಸಿರೆಲೆ ಗೊಬ್ಬರ ಇದೆಯಲ್ಲ, ಇಮಿಡಿಯೇಟ್ಲಿ ಒಂದು ತಿಂಗಳಿಗೆ ನೀವು ಏನು ಎಲ್ಲ ಹಸಿರೆಲೆ ಗೊಬ್ಬರ ಹಾಕಿ ಬೆಳೆದು ಬೆಸೆ ಹೊಡೆದಿದ್ದೀರೋ ಅಲ್ಲಿದ್ದ ಒಂದು ತಿಂಗಳಿಗೆ ನಿಮ್ಮ ತೋಟ ಸ್ಮೆಲ್ಲೇ ಚೇಂಜ್ ಆಗೋಗುತ್ತೆ. ಎರೆಹುಳು ಅತಿ ಹೆಚ್ಚು ಉತ್ಪಾದನೆ ಆಗ್ತವೆ. ಹೆಸರು ಎರೆಹುಳು ಆಟೋಮೆಟಿಕ್ ಉತ್ಪಾದನೆ ಆದಾಗ ಮಣ್ಣು ಫಲವತ್ತತೆ ಹೆಚ್ಚಾಗ್ತಾ ಹೋಗುತ್ತೆ. ಮಣ್ಣು ಫಲವತ್ತತೆ ಹೆಚ್ಚಾಗ್ತಾ ಹೋದಾಗ ನಿಮ್ಮ ತೋಟದ ಅಭಿವೃದ್ಧಿ ಸಾಧಾರಣವಾಗಿ ನಡೆದೇ ನಡೆಯುತ್ತೆ ಸ್ನೇಹಿತರೆ. ಈ ವಿಚಾರವನ್ನು ಪ್ರತಿಯೊಬ್ಬ ರೈತನು ತಿಳ್ಕೋಬೇಕು. ಅದಕ್ಕಿಂತ ಮುಖ್ಯವಾಗಿ ನಾವು ನೋಡಿ, ಇದು ಸೆಣಬು ಅಂತ, ಇದು ಮುಖ್ಯವಾದ ಆಯ್ಕೆ ಹಸಿರೆಲೆ ಗೊಬ್ಬರದಲ್ಲಿ. ಹಸಿರೆಲೆ ಗೊಬ್ಬರದಲ್ಲಿ ದ್ವಿದಳ ಧಾನ್ಯ ಆದ ಶೇಂಗಾ, ಹುರುಳಿ, ಅವರೆ, ಈ ರೀತಿ ಸೆಣಬು ಮುಂತಾದವಿದೆ. ಇದರಲ್ಲಿ ಪ್ರಮುಖವಾಗಿ ನಾವು ಸೆಣಬನ್ನು ಆಯ್ಕೆ ಮಾಡಬೇಕು. ಯಾಕೆಂದರೆ ಇದು ಹೆಚ್ಚು ಎತ್ತರ ಬೆಳೆಯುತ್ತೆ, ತುಂಬ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಇದು ನಮ್ಮ ಹಸಿರೆಲೆ ಗೊಬ್ಬರ ಆಗಿ ತಯಾರಾಗುತ್ತೆ. ಬೇಗ ನಲವತ್ತರಿಂದ ನಲವತ್ತೈದು ದಿನಕ್ಕೆ ಬಂದುಬಿಡುತ್ತೆ ಸ್ನೇಹಿತರೆ. ಇದು ನೋಡಿ, ನೀವು ಈ ರೀತಿ ಎಲ್ಲ ಬಾಣಲಿ ಹೊಡಿತೀರ. ಬಾಣಲಿ ಹೊಡೆದ್ಮೇಲೆ ಎರಡು ಮುಖಕ್ಕೆ ಬಾಣಲಿ ಹೊಡೆದಾಗ ಮಣ್ಣಲ್ಲಿ ಮಿಕ್ಸ್ ಆಗ್ತಾ ಹೋಗುತ್ತೆ. ಭೂಮಿಯಲ್ಲಿ ಕೊಳೆಯುವಿಕೆ ಹೆಚ್ಚಾಗಿ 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 ನಿಮ್ಮ ಭೂಮಿ ಅತಿ ಹೆಚ್ಚು ಫಲವತ್ತತೆಯಿಂದ ಕೂಡಿ ಭೂಮಿಯ ಬೇರುಗಳಲ್ಲಿ, ಅಡಿಕೆ ಗಿಡದ ಬೇರುಗಳು ಈ ಫಲವತ್ತತೆಯನ್ನು ಎಳ್ಕೊಂಡು ಸದೃಢವಾಗಿ ಅಡಿಕೆ ಗೊನೆಗಳು ಬಿಡೋದಕ್ಕೆ ದಾರಿಯಾಗುತ್ತೆ ಸ್ನೇಹಿತರೆ. ಕಳೆ ಮತ್ತೊಂದು ಬೆಳೆಯೋದ್ರ ಬದಲು ಈ ರೀತಿ ನಾವು ಹಸಿರೆಲೆ ಗೊಬ್ಬರವನ್ನು ಬೆಳ್ಕೋಬೇಕು. ಪ್ರತಿಯೊಬ್ಬ ರೈತರು ನಮ್ಮ ತೋಟಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಆರೈಕೆಯನ್ನು ಮಾಡಿದರೆ ಖಂಡಿತವಾಗಿಯೂ ಉತ್ತಮವಾದ ರಿಸಲ್ಟನ್ನು ಪಡೆಯೋದಕ್ಕೆ ನಾವು ಸಾಧ್ಯ ಆಗುತ್ತೆ. ನಾವು ಯಾವುದೇ ರೀತಿಯ ಶಿಕ್ಷಣ ಇಲ್ದಲೆ ಸುಮ್ಮನೆ ಬ್ಲೈಂಡಾಗಿ ನಾವು ತೋಟವನ್ನು ಆರೈಕೆ ಮಾಡಿದರೆ ಫಸಲು ಖಂಡಿತವಾಗಿಯೂ ಸಿಗುತ್ತೆ. ಉತ್ತಮ ರೀತಿಯಲ್ಲಿ ಸಿಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ನಾವು ಉತ್ತಮ ಆಯ್ಕೆಗಳನ್ನು ಮಾಡಿದಾಗ ಖಂಡಿತವಾಗಿಯೂ ಉತ್ತಮ ರೀತಿಯ ಫಲವತ್ತತೆ ನಾವು ಕೊಟ್ಟಾಗ ಉತ್ತಮ ರೀತಿಯ ರಿಸಲ್ಟ್ ಕೂಡ ನಮಗೆ ಬರುತ್ತೆ. ಹೆಚ್ಚು ಹೆಚ್ಚು ದಷ್ಟಪುಷ್ಟವಾದ ಗೊನೆಗಳು ಸಿಗ್ತವೆ, ಅಡಿಕೆ ತೂಕ ಬರುತ್ತೆ ಸ್ನೇಹಿತರೆ.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎರೆಹುಳು ಎಷ್ಟು ಉತ್ಪತ್ತಿ ಆಗುತ್ತೋ ನಿಮ್ಮ ತೋಟ ಅಷ್ಟು ಅಭಿವೃದ್ಧಿ ಆಗುತ್ತೆ, ಗಿಡ ಓಕಣಿ ಆಗೋದಿಲ್ಲ, ಗಿಡಗಳು ಹಚ್ಚ ಹಸಿರಿಂದ ಕೂಡಿರ್ತವೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ತಾವುಗಳು ತಿಳ್ಕೋಬೇಕು. ತಿಳ್ಕೊಂಡು ತಮ್ಮ ತೋಟಕ್ಕೆ ಹಸಿರೆಲೆ ಗೊಬ್ಬರವನ್ನು ನಾವು ಮಾಡಬೇಕು. ಯಾವುದೇ ರೀತಿಯ ಕಳೆ ಹುಲ್ಲು ಜಾತಿ ಬೆಳೆಯೋ ಬದಲು ನಾವು ಹಸಿರೆಲೆ ಗೊಬ್ಬರವನ್ನು ಬೆಳೆಸಿದಾಗ ಖಂಡಿತವಾಗಿ ಕಲ್ಟಿವೇಟನ್ನು ನಾವು ಮಾಡಿಸ್ತಾನೆ ಇರ್ತೀವಿ. ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಮಾಡಿಸ್ದೇ ಇದ್ದರೂ ಏನೂ ಸಮಸ್ಯೆ ಇಲ್ಲ. ಖಂಡಿತವಾಗಿ ಕಲ್ಟಿವೇಟ್ ಮಾಡಿಸೋಂಥ ರೈತರು ಕೂಡ ಅನಿವಾರ್ಯ ಹಸಿರೆಲೆ ಗೊಬ್ಬರ ಬೆಳೀತಕ್ಕಂಥದ್ದು. ನೀವು ಆ ರೀ ಎಷ್ಟು ಹಸಿರೆಲೆ ಗೊಬ್ಬರವನ್ನು ಬೆಳೀತೀರೋ ಅಷ್ಟು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ನೀವು ಏನು ಮಾಡ್ತೀರೋ, ನೀವು ಗೊಬ್ಬರ ಎಷ್ಟು ಹಾಕ್ತೀರೋ ಅಷ್ಟೇ ಸತ್ವವನ್ನು ಕೂಡ ಇದು ಹಸಿರೆಲೆ ಗೊಬ್ಬರ ಕೊಡುತ್ತೆ ಸ್ನೇಹಿತರೆ. ನೋಡಿ, ಕೆಲವೊಬ್ಬ ರೈತರು ಎರಡು ವರ್ಷಕ್ಕೊಮ್ಮೆ ಗೊಬ್ಬರವನ್ನು ಪೂರೈಕೆ ಮಾಡ್ತಾರೆ. ಅಂಥ ರೈತರು ಕಂಪಲ್ಸರಿ ಹಸಿರೆಲೆ ಗೊಬ್ಬರವನ್ನು ಬೆಳ್ಕೊಳ್ಳಿ. ಯಾಕೆಂದರೆ ನೀವು ಹಸಿರೆಲೆ ಗೊಬ್ಬರವನ್ನು ಬೆಳೆದ್ರೆ ನೀವು ಕೊಟ್ಟಿಗೆ ಗೊಬ್ಬರ ಎಷ್ಟು ಫಲವತ್ತತೆ ಕೊಡುತ್ತೋ ಅಷ್ಟೇ ಫಲವತ್ತತೆ ಭೂಮಿಯಲ್ಲಿ ಇದು ಕೊಡುತ್ತೆ ಸ್ನೇಹಿತರೆ. ನಿಮ್ಮ ತೋಟದ ಸ್ಮೆಲ್ಲೇ ಚೇಂಜ್ ಆಗೋಗುತ್ತೆ. ನೀವು ಹಸಿರೆಲೆ ಗೊಬ್ಬರವನ್ನು ಬೆಳೆದು ನೋಡಿ, ನಿಮ್ಮ ತೋಟ ಗಮನಿಸ್ತಾ ಹೋಗಿ ನಿಮಗೆ ಅನುಭವಕ್ಕೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಖಂಡಿತವಾಗಿಯೂ ಈ ಮಾಹಿತಿ ತುಂಬ ಉಪಯುಕ್ತ ಅಂತ ನನ್ನ ಭಾವನೆ. ನಿಮ್ಮ ಭಾವನೆ ಏನು ಅಂತಕ್ಕಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ನಾಲ್ಕಾರು ಜನಕ್ಕೆ ನೀವು ಶೇರ್ ಮಾಡೋದ್ರಿಂದ ಆ ರೈತರು ಕೂಡ ತಮ್ಮ ತೋಟಗಳನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ.